ನಮಸ್ಕಾರ. ಇಂದಿನ ನಮ್ಮ ಈ ಆಳವಾದ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ನೋಡ್ತಾ ಇರೋದು ಭಗವದ್ಗೀತೆಯ 12ನೇ ಅಧ್ಯಾಯ ಮತ್ತೆ ಅದರ ಭಾಷ್ಯದ ಕೆಲವು ಮುಖ್ಯ ಭಾಗಗಳು. ಇದು ಅರ್ಜುನನ ಮನಸ್ಸಲ್ಲಿ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಬರುತ್ತೆ.
ಹೌದು, ಈ ಅಧ್ಯಾಯದಲ್ಲಿ ಅಂದ್ರೆ ಎರಡು ಮುಖ್ಯ ಆಧ್ಯಾತ್ಮಿಕ ದಾರಿಗಳ ಬಗ್ಗೆ ಚರ್ಚೆ ಇದೆ ನೋಡಿ. ಮೊದಲು ಚರ್ಚೆಯಾಗಿತ್ತಲ್ವಾ, ನಿರಾಕಾರ ನಿರ್ಗುಣ ಬ್ರಹ್ಮದ ಉಪಾಸನೆ ಮತ್ತೆ ಸಾಕಾರ ಸಗುಣ ಈಶ್ವರನ ಪೂಜೆ. ಆ ವಿಶ್ವರೂಪ ದರ್ಶನ ಎಲ್ಲ ಆದ್ಮೇಲೆ ಈಗ ಅರ್ಜುನನಿಗೆ ಒಂಥರ ಗೊಂದಲ ಶುರುವಾಗಿದೆ. ಇವೆರಡರಲ್ಲಿ ಯಾವುದು ಬೆಸ್ಟ್, ಯಾವುದು ಶ್ರೇಷ್ಠ ಅಂತ.
ಸರಿ ಸರಿ. ಹಾಗಾದ್ರೆ ನಮ್ಮ ಈ ಚರ್ಚೆಯ ಮುಖ್ಯ ಉದ್ದೇಶ ಈ ಎರಡು ದಾರಿಗಳನ್ನು ಹೋಲಿಸಿ ನೋಡದ, ಭಗವಂತ ಏನ್ ಹೇಳ್ತಾನೆ, ಭಾಷ್ಯ ಏನ್ ಹೇಳುತ್ತೆ ಅಂತ, ಅರ್ಜುನನ ಪ್ರಶ್ನೆಗೆ ಉತ್ತರ ಏನು ಸಿಗುತ್ತೆ ಅನ್ನೋದನ್ನ ನೋಡೋಣ ಅಲ್ವಾ?
ಖಂಡಿತ. ಪ್ರಶ್ನೆನೇ ಅದು. ಅಂದ್ರೆ ತುಂಬಾ ಶ್ರದ್ಧೆಯಿಂದ ಸಗುಣ ರೂಪನ ಪೂಜೆ ಮಾಡೋ ಭಕ್ತರು ಶ್ರೇಷ್ಠರೋ ಅಥವಾ ಈ ಇಂದ್ರಿಯಗಳಿಗೆಲ್ಲ ನಿಲುಕದೇ ಇರೋ ಅವ್ಯಕ್ತ ಅಕ್ಷರ ಬ್ರಹ್ಮವನ್ನ ಧ್ಯಾನ ಮಾಡೋರು ಶ್ರೇಷ್ಠರೋ? ಇದೇ ಪ್ರಶ್ನೆ. ಇದರ ಆಳವನ್ನ ನಾವು ಭಾಷ್ಯದ ಸಹಾಯದಿಂದ ನೋಡಬಹುದು.
ಓ, ಇದು ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಪ್ರಶ್ನೆ ಅಲ್ವಾ? ಎಷ್ಟೋ ಜನ ಸಾಧಕರಿಗೆ ಈ ಗೊಂದಲ ಇದ್ದೇ ಇರತ್ತೆ.
ಹೌದು.
ಹಾಗಾದ್ರೆ ಭಗವಂತನ ಮೊದಲ ಉತ್ತರ ಏನು ಇದಕ್ಕೆ?
ಶ್ರೀಕೃಷ್ಣ ಮೊದಲು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಯಾರು ತಮ್ಮ ಮನಸ್ಸನ್ನ ನನ್ನ ಸಗುಣ ರೂಪದಲ್ಲೇ ಇಟ್ಟು ಪರಮಶ್ರದ್ಧೆಯಿಂದ ದಿನಾ ನನ್ನ ಪೂಜೆ ಮಾಡ್ತಾರೋ ಅವರೇ ನನಗೆ ಅತ್ಯಂತ ಶ್ರೇಷ್ಠ ಯೋಗಿಗಳು. ಯುಕ್ತತಮಃ ಅಂತ ಪದ ಬಳಸ್ತಾನೆ. ಭಾಷೆಯಲ್ಲಿ ಒಂದು ಮುಖ್ಯ ವಿಷಯ ಹೇಳುತ್ತೆ. ಈ ಶ್ರೇಷ್ಠತೆ ಅನ್ನೋದು ಕೇವಲ ಕರ್ಮ ಮಾಡೋರು ಅಥವಾ ಏನೋ ಫಲ ಬಯಸಿ ಪೂಜೆ ಮಾಡೋರು ಅಥವಾ ಬೇರೆ ದೇವತೆಗಳನ್ನ ಪೂಜೆ ಮಾಡೋರಿಗೆ ಹೋಲಿಸಿದಾಗ ಮಾತ್ರ ಅಂತ.
ಅಂದ್ರೆ ಸಗುಣ ಉಪಾಸನೆಗೆ ಒಂದು ಪ್ರಾಮುಖ್ಯತೆ ಕೊಟ್ಟ ಹಾಗೆ ಕಾಣಿಸುತ್ತೆ. ಹಾಗಂತ ನಿರ್ಗುಣ ಅಕ್ಷರ ಬ್ರಹ್ಮದ ಉಪಾಸಕರ ಗತಿ ಏನು? ಅವರನ್ನ ಕಡೆಗಣಿಸಿದ ಹಾಗಾಯ್ತಾ?
ಇಲ್ಲ, ಖಂಡಿತ ಹಾಗಲ್ಲ. ಭಗವಂತ ಅವರನ್ನೂ ಹೇಳ್ತಾನೆ. ಅಕ್ಷರ ಅವ್ಯಕ್ತ ಬ್ರಹ್ಮದ ಉಪಾಸಕರು ಇದ್ದಾರಲ್ಲ, ಆ ಅಕ್ಷರ ತತ್ವ ಅನ್ನೋದು ಇಂದ್ರಿಯಗಳಿಗೆ ಮನಸ್ಸಿಗೆ ನಿಲುಕದ್ದು, ಎಲ್ಲಾ ಕಡೆ ಇರೋದು, ಅಚಲ ಸ್ಥಿರ ಅಂತ ಭಾಷ್ಯ ವಿವರಿಸುತ್ತೆ. ಅಂಥವರು ಅಂದ್ರೆ ಇಂದ್ರಿಯಗಳನ್ನ ಗೆದ್ದು ಎಲ್ಲ ಜೀವಿಗಳ ಒಳ್ಳೇದನ್ನೇ ಬಯಸುತ್ತಾ ಎಲ್ಲರಲ್ಲೂ ಸಮಬುದ್ಧಿಯಿಂದ ಇರ್ತಾರಲ್ಲ, ಅಂಥ ಜ್ಞಾನಿಗಳು ಅವರೂ ನನ್ನನ್ನೇ ಸೇರ್ತಾರೆ ಅಂತನೂ ಭಗವಂತ ಹೇಳ್ತಾನೆ.
ಆದ್ರೆ ಆ ಮಾರ್ಗದಲ್ಲಿ ಒಂದು ದೊಡ್ಡ ಸವಾಲಿದೆ ಅಂತಾರಲ್ಲ, ಭಗವಂತ ಮತ್ತೆ ಭಾಷ್ಯ ಎರಡೂ ಅದರ ಬಗ್ಗೆ ಒತ್ತು ಕೊಡ್ತಲ್ವಾ? ಏನದು?
ಹೌದು ಹೌದು, ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಭಗವಂತನೇ ಹೇಳೋದು ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅಂತ.
ಕ್ಲೇಶೋಧಿಕತರ.
ಅಂದ್ರೆ?
ಅಂದ್ರೆ ಆ ಅವ್ಯಕ್ತದಲ್ಲಿ ಮನಸ್ಸಿಟ್ಟವರಿಗೆ ಕಷ್ಟ ಜಾಸ್ತಿ, ಕ್ಲೇಶ ಹೆಚ್ಚು ಅಂತ. ಭಾಷೆ ಇದನ್ನ ಇನ್ನೂ ಕ್ಲಿಯರ್ ಮಾಡುತ್ತೆ. ದೇಹವದ್ಭಿಹಿ ಅವ್ಯಕ್ತಾಗಧಿ ದುಃಖಂ ಸಂಪದ್ಯತೆ ಅಂತ.
ದೇಹವದ್ಭಿ ಅಂದ್ರೆ ದೇಹ ಇರೋರಿಗೆ ಅಂತನಾ?
ಹೌದು. ಅಂದ್ರೆ ದೇಹವೇ ನಾನು ಅನ್ನೋ ಆಳವಾದ ಅಭಿಮಾನ ಇರುತ್ತಲ್ವಾ, ದೇಹಾಭಿಮಾನ, ಅಂತವರಿಗೆ ಆ ಭಾವನೆಯನ್ನ ಮೀರಿ ನಿರಾಕಾರ ತತ್ವದಲ್ಲಿ ಮನಸ್ಸು ನಿಲ್ಸೋದು ಇದೆಯಲ್ಲ, ಅದು ತುಂಬಾ ಕಷ್ಟ. ಮಾನಸಿಕವಾಗಿ ಹೆಚ್ಚು ಕ್ಲೇಶ ಕೊಡುತ್ತೆ.
ವಾ, ಇದು ಬಹಳ ಮುಖ್ಯವಾದ ವಿಷಯ ನೋಡಿ. ಬರೀ ಥಿಯರಿ ಕಷ್ಟ ಅಲ್ಲ, ನಮ್ಮ ಬೇಸಿಕ್ ಫೀಲಿಂಗ್ ಇದೆಯಲ್ಲ, ನಾನು ಈ ದೇಹ ಅಂತ, ಅದಕ್ಕೆ ದೊಡ್ಡ ಚಾಲೆಂಜ್ ಅದು. ಸರಿ, ಹಾಗಾದ್ರೆ ಈ ಕಷ್ಟ ಗೊತ್ತಿರೋ ಭಗವಂತ ಎಲ್ಲರಿಗೂ ಸರಿ ಹೊಂದುವ ಹಾಗೆ ಏನಾದರೂ ಹಂತಗಳನ್ನ, ಸ್ಟೆಪ್ಸನ್ನ ಸೂಚಿಸ್ತಾನ?
ಖಂಡಿತವಾಗಿಯೂ. ಅದೇ ಗೀತೆಯ ಒಂದು ವಿಶೇಷತೆ, ಕರುಣೆ ಅಂತ ಹೇಳ್ಬೋದು. ಮೊದ್ಲು ಹೇಳ್ತಾನೆ, ಸರಿ, ನಿನ್ನ ಮನಸ್ಸು ಬುದ್ಧಿಯನ್ನ ನನ್ನ ಸಗುಣ ರೂಪದಲ್ಲೇ ಇಡು, ಆಗ ನನ್ನಲ್ಲೇ ಬಂದು ಸೇರ್ತೀಯ. ಒಂದು ವೇಳೆ ಅದು ಕಷ್ಟ ಆದ್ರೆ ಆಗ ಚಿತ್ತವನ್ನ ಮತ್ತೆ ಮತ್ತೆ ನನ್ನ ಕಡೆ ತರೋ ಪ್ರಯತ್ನ ಮಾಡು. ಅಭ್ಯಾಸ ಯೋಗ ಅಂತಾರೆ ಅದಕ್ಕೆ.
ಅಭ್ಯಾಸ ಯೋಗ, ಸರಿ.
ಅದು ಕಷ್ಟ ಆದ್ರೆ ಪರ್ವಾಗಿಲ್ಲ, ನನಗೋಸ್ಕರನೇ ಕರ್ಮಗಳನ್ನ ಮಾಡು, ಮತ್ಕರ್ಮ ಪರಮೋಭವ ಅಂತ.
ಓ.
ಅದು ಆಗ್ಲಿಲ್ಲ ಅಂದ್ರೆ ಕೊನೆಗೆ ನೀನು ಮಾಡೋ ಎಲ್ಲಾ ಕರ್ಮಗಳ ಫಲವನ್ನೂ ಬಿಟ್ಬಿಡು, ಸರ್ವಕರ್ಮಫಲ ತ್ಯಾಗಂ ಅಂತ, ಮನಸ್ಸನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡು.
ಅದ್ಭುತ. ಅಂದ್ರೆ ಸಾಧಕನ ಕೆಪಾಸಿಟಿಗೆ ತಕ್ಕ ಹಾಗೆ ಹಂತ ಹಂತವಾಗಿ ದಾರಿ ತೋರಿಸಲಾಗಿದೆ. ಇದು ಕೇವಲ ಒಂದೇ ದಾರಿ ಅಂತ ಅಲ್ಲ, ಬದಲಾಗಿ ಎಲ್ಲರನ್ನೂ ಸೇರಿಸ್ಕೊಳ್ಳೋ ಒಂದು ಕರುಣೆಯ ದಾರಿ ಇದ್ದ ಹಾಗೆ. ಹಾಗಾದ್ರೆ ಈ ದಾರಿಗಳಲ್ಲಿ ಮುಂದೆ ಹೋಗಿ ಭಗವಂತನಿಗೆ ತುಂಬಾ ಇಷ್ಟ ಆಗೋ ಭಕ್ತರ ಲಕ್ಷಣಗಳು ಏನಿರುತ್ತೆ? ಭಾಷ್ಯವನ ಅಕ್ಷರೋಪಾಸಕರ ಲಕ್ಷಣಗಳು ಅಂತ ಹೇಳ್ತಾ?
ಹೌದು, 13ನೇ ಶ್ಲೋಕದಿಂದ ಮುಂದೆ ಭಗವಂತ ತನ್ನಗೆ ಪ್ರಿಯನಾದ ಭಕ್ತ ಅಥವಾ ಜ್ಞಾನಿಯ ಲಕ್ಷಣಗಳನ್ನ ವಿವರಿಸ್ತಾ ಹೋಗ್ತಾನೆ. ಇವು ನೇರವಾಗಿ ಅಮೃತತ್ವಕ್ಕೆ ಅಂದ್ರೆ ಮೋಕ್ಷಕ್ಕೆ ಕಾರಣ ಆಗೋ ಧರ್ಮಗಳು ಅಂತ ಭಾಷ್ಯ ಸ್ಪಷ್ಟಪಡಿಸುತ್ತೆ. ಕೆಲವು ಮುಖ್ಯವಾದ ಗುಣಗಳನ್ನ ನೋಡೋದಾದ್ರೆ, ಮೊದಲು ಅದ್ವೇಷ್ಟ ಸರ್ವಭೂತಾನಾಂ, ಅಂದ್ರೆ ಯಾರ ಬಗ್ಗೆನೂ ದ್ವೇಷ ಇಲ್ದಿರೋದು. ಆಮೇಲೆ ಮೈತ್ರಃ ಕರುಣೆ ಏವ ಚ, ಎಲ್ಲರ ಜೊತೆ ಸ್ನೇಹ, ಕರುಣೆ. ಆಮೇಲೆ ನಿರ್ಮಮೋ ನಿರಹಂಕಾರಃ, ನನ್ನದು ಅನ್ನೋ ಮಮಕಾರ, ನಾನು ಅನ್ನೋ ಅಹಂಕಾರ ಇಲ್ದಿರೋದು. ಸಮದುಃಖ ಸುಖಃ, ಸುಖ ಬಂದ್ರೂ ದುಃಖ ಬಂದ್ರೂ ಒಂದೇ ರೀತಿ ಇರೋದು. ಕ್ಷಮಿ ಅಂದ್ರೆ ಕ್ಷಮಾಶೀಲತೆ.
ಹೌದು, ಇವೆಲ್ಲ ಆಂತರಿಕ ಸ್ಥಿತಿಗೆ ಸಂಬಂಧಿಸಿದ್ದು.
ಹೌದು. ಆಮೇಲೆ ಭಗವಂತನಿಗೆ ಸಂಪೂರ್ಣ ಶರಣಾಗತಿ, ಸಂತುಷ್ಟಃ ಸತತಂ, ಯಾವಾಗ್ಲೂ ಸಂತೋಷವಾಗಿರೋದು. ಮಯ್ಯರ್ಪಿತ ಮನೋಬುದ್ಧಿ, ಮನಸ್ಸು ಬುದ್ಧಿಯೆಲ್ಲವನ್ನೂ ಭಗವಂತನಿಗೆ ಅರ್ಪಣೆ ಮಾಡಿರೋದು. ಮತ್ತೆ ಜಗತ್ತಿನ ಜೊತೆಗಿನ ಸಂಬಂಧ ಹೇಗಿರ್ಬೇಕು ಅಂದ್ರೆ ಯಸ್ಮಾನ್ನೋ ದ್ವಿಜತೆ ಲೋಕೋ, ಅಂದ್ರೆ ಯಾರಿಂದ ಬೇರೆಯವರಿಗೆ ತೊಂದರೆ ಆಗಲ್ವೋ, ಲೋಕದಿಂದ ತನಗೂ ತೊಂದರೆ ಆಗಲ್ವೋ.
ಹಾ.
ಮತ್ತೆ ಅನಪೇಕ್ಷಃ ಅಂದ್ರೆ ಯಾವ ನಿರೀಕ್ಷೆನೂ ಇಡ್ಕೊಳ್ದೇ ಇರೋದು. ಶುಚಿಹಿ ಅಂದ್ರೆ ಶುದ್ಧವಾಗಿರೋದು. ದಕ್ಷಃ ಅಂದ್ರೆ ತನ್ನ ಕೆಲಸದಲ್ಲಿ ನಿಪುಣನಾಗಿರೋದು. ಉದಾಸೀನಃ ಅಂದ್ರೆ ತಟಸ್ಥನಾಗಿರೋದು. ಕೊನೆಗೆ ಸಮಃ ಶತ್ರೌ ಚ ಮಿತ್ರೇ ಚ, ಶತ್ರು ಮಿತ್ರ ಇಬ್ಬರಲ್ಲೂ ಸಮನಾಗಿರೋದು, ಮಾನ ಅಪಮಾನಗಳಲ್ಲೂ ಸಮನಾಗಿರೋದು.
ಓ, ಈ ಗುಣಗಳೆಲ್ಲ ಕೇಳೋಕೆ ತುಂಬಾ ಉನ್ನತವಾದ ಸ್ಥಿತಿ ಅನಿಸುತ್ತೆ. ಭಾಷ್ಯ ಹೇಳೋ ಪ್ರಕಾರ ಇವು ಮುಖ್ಯವಾಗಿ ಜ್ಞಾನಿ ಅಂದ್ರೆ ಅಕ್ಷರೋಪಾಸಕನ ಲಕ್ಷಣಗಳು ಅಂತ. ಆದರೆ ಸಾಮಾನ್ಯ ಸಾಧಕರು ಅಂದ್ರೆ ಸಗುಣೋಪಾಸನೆ ಮಾಡೋರು ಇವನ್ನೆಲ್ಲ ರೂಢಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕಾ?
ಭಾಷ್ಯದ ಪ್ರಕಾರ ಇವು ಪರ್ಫೆಕ್ಟ್ ಸ್ಟೇಜ್ನಲ್ಲಿ, ಅಂದ್ರೆ ಸಮ್ಯಕ್ ದರ್ಶನ ಪಡೆದ ಜ್ಞಾನಿ, ಸನ್ಯಾಸಿ ಇರ್ತಾರಲ್ಲ, ಅವರ ಸಹಜ ಲಕ್ಷಣಗಳು. ಆದ್ರೆ ಭಗವಂತನಿಗೆ ಪ್ರಿಯ ಆಗ್ಬೇಕು ಅಂತ ಬಯಸೋ ಪ್ರತಿಯೊಬ್ಬ ಸಾಧಕನಿಗೂ ಇವು ಅನುಸರಿಸ್ಲಿಕ್ಕೆ ಯೋಗ್ಯವಾದ ಆದರ್ಶಗಳು, ಒಂದು ಗೋಲ್ ಇದ್ದ ಹಾಗೆ.
ಸರಿ, ಹಾಗಾದ್ರೆ ಈ ಚರ್ಚೆಯಿಂದ ಸಗುಣ ಮತ್ತೆ ನಿರ್ಗುಣ ಮಾರ್ಗಗಳ ಸ್ವರೂಪ, ನಿರ್ದಿಷ್ಟವಾಗಿ ನಿರ್ಗುಣ ಮಾರ್ಗದಲ್ಲಿರೋ ಒಂದು ದೊಡ್ಡ ಸವಾಲು ಅದೇ ಆ ದೇಹಾಭಿಮಾನವನ್ನ ದಾಟೋ ಕಷ್ಟ, ಮತ್ತೆ ಅದಕ್ಕೆ ಪರ್ಯಾಯವಾಗಿ ಭಗವಂತನೇ ಕರುಣೆಯಿಂದ ತೋರಿಸೋ ಬೇರೆ ಬೇರೆ ಹಂತಗಳು, ಇದೆಲ್ಲ ಸ್ಪಷ್ಟ ಆಯ್ತು ಅನ್ಸುತ್ತೆ.
ಹೌದು, ಖಂಡಿತ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ದು ಭಕ್ತಿಮಾರ್ಗ, ಜ್ಞಾನ ಮಾರ್ಗಗಳು ಒಂದಕ್ಕೊಂದು ವಿರುದ್ಧ ಅಲ್ಲ. ಬದಲಿಗೆ ಸಾಧಕನ ಯೋಗ್ಯತೆ, ಒಲೆವು ಇದಕ್ಕೆ ತಕ್ಕ ಹಾಗೆ ಆಯ್ಕೆ ಮಾಡ್ಕೊಳ್ಬೋದಾದ ಪೂರಕ ದಾರಿಗಳು. ಮತ್ತೆ ಈ ದೇಹಾಭಿಮಾನದ ಕ್ಲೇಶ ಇದೆಯಲ್ಲ, ಅದನ್ನ ದಾಟ್ಲಿಕ್ಕೆ ಭಗವಂತನೇ ಒದಗಿಸೋ ಸುಲಭವಾದ ಉಪಾಯಗಳು ಅವು ತುಂಬಾ ಗಮನಾರ್ಹ.
ಹೌದು. ಹಾಗಾದ್ರೆ ಕೇಳುಗರು ಯೋಚನೆ ಮಾಡೋದಕ್ಕೆ ಇಲ್ಲೊಂದು ವಿಚಾರ ಬಿಟ್ಟು ಹೋಗೋಣ. ಭಗವಂತನಿಗೆ ಇಷ್ಟವಾದ ಈ ಗುಣಗಳ ಪಟ್ಟಿ ಇದೆಯಲ್ಲ, ದ್ವೇಷ ಇಲ್ದಿರೋದು, ಕರುಣೆ, ಸಮಚಿತ್ತತೆ, ನಿರೀಕ್ಷೆ ಇಲ್ದಿರೋದು, ಈ ಥರ. ಇವುಗಳಲ್ಲಿ ನಮ್ಮ ಇವತ್ತಿನ ದಿನನಿತ್ಯದ ಜೀವನದಲ್ಲಿ ಪ್ರಾಕ್ಟೀಸ್ ಮಾಡೋಕೆ ಯಾವುದು ಅತ್ಯಂತ ಸವಾಲಿನದ್ದು ಅಂತ ಅನ್ಸಬಹುದು, ಮತ್ತೆ ಯಾವುದು ಎಲ್ಲಕ್ಕಿಂತ ಹೆಚ್ಚು ಮುಖ್ಯ ಅಂತ ಅನ್ಸಬಹುದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.